ಹೊಟ್ಟೆಯ ಫ್ಯಾಟನ್ನು ಕರಗಿಸ್ಲಿಕ್ಕಾಗಿ ಯಾವೆಲ್ಲ ಯೋಗಾಸನಗಳನ್ನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಈಗಿನ ಯುವಕರಲ್ಲಿ ಹೆಚ್ಚು ಹೊಟ್ಟೆ ಬರ್ತಾ ಇರ್ತಕ್ಕಂಥ, ತುಂಬ ಹೊಟ್ಟೆ ಬರ್ತಾ ಇದೆ. ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳಾಗಿರ್ಬೋದು, ಎಲ್ಲರಿಗೂ ಹೊಟ್ಟೆ ಬರ್ತಾ ಇದೆ. ಆದರೆ ಹೊಟ್ಟೆ ಬರೋದ್ರಿಂದ ದುಷ್ಪರಿಣಾಮಗಳೇನಾಗ್ತವೆ ಅಂತಕ್ಕಂಥದ್ರ ಬಗ್ಗೆ ನಮಗೆ ಅರಿವಿಲ್ಲ. ಯಾರಿಗೆ ಹೊಟ್ಟೆ ಬರ್ತದೆ ಅವ್ರಿಗೆ ಸಕ್ಕರೆ ಕಾಯಿಲೆ ಬೇಗ ಬರ್ತದೆ. ಯಾರಿಗೆ ಹೊಟ್ಟೆ ಮುಂದೆ ಬಂದಿದೆ ಅವರಿಗೆ ಹೃದಯ ಸಮಸ್ಯೆ ಬೇಗ ಬರ್ತದೆ. ಯಾರಿಗೆ ಹೊಟ್ಟೆ ಬಂದಿದೆ ಅವರಿಗೆ ನರಗಳ ದೌರ್ಬಲ್ಯತೆ ಜಾಸ್ತಿ ಬರ್ತದೆ, ನಪುಂಸಕತ್ವ ಬರ್ತದೆ, ಅದರ ಜೊತೆಗೆ ಬಂಜಿತನ ಉಂಟಾಗ್ಬೋದು. ಈ ಥರದ ಎಲ್ಲ ಸಮಸ್ಯೆಗಳು ಬರ್ತಕ್ಕಂಥದ್ದು ಹೊಟ್ಟೆಯಲ್ಲಿ ಜಾಸ್ತಿ ಕೊಬ್ಬು ಶೇಖರಣೆ ಆದಾಗ. ಬೇರೆ ಯಾವುದೇ ಭಾಗದಲ್ಲೂ ಕೂಡ ಬೇಗ ನಮಗೆ ಫ್ಯಾಟ್ನೆಸ್ ಬರಲ್ಲ, ಆದರೆ ಹೊಟ್ಟೆ ಭಾಗದಲ್ಲಿ ಮಾತ್ರ ಬೇಗ ಫ್ಯಾಟ್ ಬಂದ್ಬಿಡ್ತದೆ. ಅಂದರೆ ಹೊಟ್ಟೆ ಬೇಗ ಮುಂದೆ ಊದ್ಕೊಳ್ತದೆ. ಕೈಕಾಲು ಚಿಕ್ಕದಾಗೇ ಇರ್ತದೆ, ಸಣ್ಣದಾಗೇ ಇರ್ತದೆ, ಆದರೆ ಹೊಟ್ಟೆ ಮಾತ್ರ ದಪ್ಪ ಬೆಳೀತಾ ಹೋಗುತ್ತೆ. ಅದಕ್ಕೆ ಮೂಲ ಕಾರಣ ಅಂತೇಳಿದ್ರೆ ನಾವು ತಿಂತಾ ಇರತಕ್ಕಂಥ ಆಹಾರ. ಅಂದರೆ ಮೈದಾ ಹೆಚ್ಚಿಗೆ ತಿಂತಾ ಇದ್ದೀವಿ. ಮೈದಾ ತಿನ್ನೋದ್ರಿಂದ ಹೊಟ್ಟೆ ಜಾಸ್ತಿ ಬರ್ತದೆ, ಫ್ಯಾಟ್ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ನಾವು ರಿಫೈನ್ಡ್ ಆಯಿಲ್ ತಿಂತಾ ಇದ್ದೀವಿ. ರಿಫೈನ್ಡ್ ಆಯಿಲಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತಂದರೆ ಎಲ್ ಡಿ ಎಲ್ ಅಂತ ಇರ್ತದೆ, ಲೋ ಡೆನ್ಸಿಟಿ ಲಿಪೋಪ್ರೋಟೀನ್. ಅದಕ್ಕೆ ರಿಫೈನ್ಡ್ ಆಯಿಲ್ ತಿನ್ನೋದ್ರಿಂದನೂ ಕೂಡ ನಮಗೆ ಹೊಟ್ಟೆಯಲ್ಲಿ ಕೊಬ್ಬು ಜಾಸ್ತಿ ಆಗ್ತಾ ಹೋಗುತ್ತೆ. ನಾವೇನಾದರೂ ಎಣ್ಣೆ ತಿನ್ಬೇಕಂತಂದರೆ ರಿಫೈನ್ಡ್ ಆಗದೆ ಇರತಕ್ಕಂಥ ಎಣ್ಣೆನ ತಿನ್ನಬೇಕು. ಈಗ ನೋಡಿ, ಕಡಲೆಕಾಯಿ ಎಣ್ಣೆನ ನಿಮಗೆ ನೂರು ರೂಪಾಯಿ ಕೊಟ್ಬಿಡ್ತಾರೆ. ಆದರೆ ಕಡಲೆಕಾಯಿ ಎಣ್ಣೆ ತೆಗಿಲಿಕ್ಕೇ ಇನ್ನೂರು ರೂಪಾಯಿ ಖರ್ಚಾಗುತ್ತೆ. ಇನ್ನೂರು ರೂಪಾಯಿಗೆ ಇನ್ನೂರೈವತ್ತು ರೂಪಾಯಿ ಖರ್ಚಾಗೋದು ನಿಮಗೆ ನೂರು ರೂಪಾಯಿ ಹೆಂಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಅಂದರೆ ಪೆಟ್ರೋಲಿಯಂ ಪದಾರ್ಥದಲ್ಲಿ ವೇಸ್ಟ್ ಆಗಿರ್ತಕ್ಕಂಥದ್ದನ್ನು ನಿಮ್ಗೆ ಎಣ್ಣೆ ಅಂತ ಮಾರ್ತಾ ಇದ್ದಾರೆ. ಹಾಗಾಗಿ ಎಣ್ಣೆಯನ್ನು ನೀವು ಗಾಣದಲ್ಲಿ ರಿಯಲ್ ಆಗಿರ್ತಕ್ಕಂಥ ಎಣ್ಣೆಯನ್ನು ತೆಗೆದುಕೊಂಡು ಬಂದು ಸೇವನೆ ಮಾಡೋದ್ರಿಂದ ನಿಮ್ಮ ಹೊಟ್ಟೆ ಫ್ಯಾಟು ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನಾವೇನು ತಿಂತಾ ಇದ್ದೇವೆ ಬಹಳ ಮುಖ್ಯವಾಗಿ ಅಂದರೆ ಬೇಕ್ರಿ ಪ್ರಾಡಕ್ಟ್ ಅಂತ ತಿಂತಾ ಇದ್ದೇವೆ. ಅದರಲ್ಲಿ ಜಾಸ್ತಿ ಡಾಲ್ಡಾ ಇರ್ತದೆ. ಈಗ ಯಾವುದೇ ಪಪ್ಸ್ ಆಗಿರ್ಬೋದು, ಬ್ರೆಡ್ ಆಗಿರ್ಬೋದು, ಆದಷ್ಟು ಚೆನ್ನಾಗಿ ಊದ್ಕೊಳ್ಳಿಕ್ಕೆ ಅಂಥೇಳಿ ಅದಕ್ಕೆ ಡಾಲ್ಡಾ ಹಾಕಲೇಬೇಕಾಗತ್ತೆ. ಆ ಒಂದು ಡಾಲ್ಡಾ ಏನಾದರೂ ನಾವು ತಿಂದರೆ ನಮ್ಮ ಶರೀರದಲ್ಲಿ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಜೊತೆಗೆ ಕೊಬ್ಬಿನ ಜೊತೆಗೆ ಇಡೀ ಶರೀರದ ಎಲ್ಲ ವ್ಯವಸ್ಥೆಯನ್ನು ಕೂಡ ನಾವು ಹಾಳು ಮಾಡ್ಕೊಳ್ತೇವೆ. ಹಾಗಾಗಿ ಬೇಕ್ರಿ ಪ್ರಾಡಕ್ಟನ್ನು ಕೂಡ ನಾವು ಸಂಪೂರ್ಣವಾಗಿ ನಿಲ್ಲಿಸಿದರೆ ಮಾತ್ರ ನಮ್ಮ ಹೊಟ್ಟೆ ಫ್ಯಾಟು ಕಡಿಮೆ ಆಗ್ಲಿಕ್ಕೆ ಸಾಧ್ಯ. ಅದ್ರ ಜೊತೆಗೆ ನಾವು ಕೋಲ್ಡ್ ವಾಟರ್ನ ಕುಡಿತಾ ಇರ್ತೇವೆ. ಕೋಲ್ಡ್ ವಾಟರ್ ಕುಡಿಯೋದ್ರಿಂದನೂ ಕೂಡ ನಮಗೆ ಬೊಜ್ಜು ಜಾಸ್ತಿ ಆಗುತ್ತೆ, ಹೊಟ್ಟೆಲಿ ಫ್ಯಾಟ್ ಜಾಸ್ತಿ ಆಗುತ್ತೆ. ಹೊಟ್ಟೆ ಕರಗಿಸ್ಬೇಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬಿಸಿನೀರು ಕುಡಿಬೇಕು. ಅದ್ರ ಜೊತೆಗೆ ಇಡೀ ದಿವಸನೂ ಕೂಡ ನಾವು ಉಗುರು ಬೆಚ್ಚ ನೀರು ಸಾಧ್ಯ ಆದರೆ ನಿಮ್ಗೆ ಎಷ್ಟು ಬಿಸಿ ಆಗುತ್ತೋ ಅಷ್ಟು ಬಿಸಿ ನೀರನ್ನ ಕುಡಿತಾ ಬರಬೇಕು. ಅದ್ರ ಜೊತೆಗೆ ಊಟ ಮಾಡಿದ ತಕ್ಷಣ ನೀರು ಕುಡಿಯೋದ್ರಿಂದನೂ ಕೂಡ ಹೊಟ್ಟೆ ಬರುತ್ತೆ, ಯಾಕಂದರೆ ಗ್ಯಾಸ್ಟ್ರಿಕ್ ಆಗಿರ್ತದೆ. ಊಟ ಮಾಡಿದ ತಕ್ಷಣ ನೀರು ಕುಡಿಯೋದು ವಿಷ ಕುಡಿದಿರೋ ಸಮ ಅಂತ ಹೇಳ್ತಾರೆ. ಹಾಗಾಗಿ ಊಟ ಮಾಡಿದ ತಕ್ಷಣ ನೀರು ಕುಡಿದೇನೆ ನಾವು ಒಂದು ಗಂಟೆ ಆದಮೇಲೆ ನೀರು ಕುಡಿತಕ್ಕಂಥದ್ದು ಬಹಳ ಮುಖ್ಯ. ಅದ್ರ ಜೊತೆಗೆ ನಮಗೆ ಹೊಟ್ಟೆಯಲ್ಲಿ ಫ್ಯಾಟ್ ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಏನು ಅಂತ ಹೇಳಿದ್ರೆ, ನಾವು ಪ್ಯಾಕಿಂಗ್ ಫುಡ್ಡನ್ನು ಜಾಸ್ತಿ ತಿಂತಕ್ಕಂಥದ್ದು, ಅದ್ರ ಜೊತೆಗೆ ನಾವು ವ್ಯಾಯಾಮ ಮಾಡದೇ ಇರತಕ್ಕಂಥದ್ದು. ವ್ಯಾಯಾಮ ಮಾಡಿದ್ರೆ ನಿಮ್ಮ ಹೊಟ್ಟೆಲಿರ್ತಕ್ಕಂಥ ಫ್ಯಾಟ್ ಸಂಪೂರ್ಣ ಕರಗುತ್ತೆ. ಆದರೆ ಇದಿಷ್ಟೆಲ್ಲವನ್ನು ಕಡಿಮೆ ಮಾಡಿದ್ಮೇಲೆ, ಇವೆಷ್ಟೇ ನಿಲ್ಲಿಸಿದ ಮೇಲೆ ನೀವು ವ್ಯಾಯಾಮ ಮಾಡಿದ್ರೆ ಅದರ ಲಾಭ ಸಿಗ್ತದೆ ಸಂಪೂರ್ಣವಾಗಿ. ಇಲ್ಲಾಂದರೆ ಇಲ್ಲಿ ಕರಗಿಸೋದು ಅಲ್ಲಿ ಬೆಳೆಸೋದು, ಇಲ್ಲಿ ಕರಗಿಸೋದು ಅಲ್ಲಿ ಬೆಳೆಸೋದಾಗುತ್ತೆ. ಹಾಗಾಗಿ ಒಂದು ನಾವು ಏನಾದರೂ ನಮ್ಮ ಜೀವನದಲ್ಲಿ ಪರಿವರ್ತನೆ ಕಾಣಬೇಕು ಅಂದರೆ ಕೆಟ್ಟದ್ದನ್ನು ಸಂಪೂರ್ಣವಾಗಿ ಬಿಡಲೇಬೇಕಾಗುತ್ತೆ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಪರೋಟ ಗಿರೋಟ ಎಲ್ಲ ತಿಂತಿರ್ತಿರಲ್ಲ, ಅದನ್ನು ಕೂಡ ನಿಲ್ಲಿಸಬೇಕಾಗುತ್ತೆ. ಅದು ಮೈದಾದಿಂದ ಮಾಡಿರ್ತಕ್ಕಂಥದ್ದು. ನೀವೇನಾದ್ರು ತಿನ್ಬೇಕಂದ್ರೆ ರೊಟ್ಟಿ ತಿನ್ನಿ. ನಮ್ಮ ಉತ್ತರ ಕರ್ನಾಟಕದ ಜನಗಳು ನೋಡಿರಿ, ಜಾಸ್ತಿ ಅಂದರೆ ತುಂಬ ತೆಳ್ಳಗಿರ್ತಾರೆ. ಯಾಕಂದರೆ ಅವರು ಜಾಸ್ತಿ ರೊಟ್ಟಿ ತಿಂತಿರ್ತಾರೆ, ಅದರ ಜೊತೆಗೆ ತರಕಾರಿ ಪಲ್ಯಗಳು ಜಾಸ್ತಿ ಇರ್ತವೆ, ಅದರಲ್ಲಿ ನಿಮಗೆ ಜೀರೋ ಫ್ಯಾಟ್ ಇರ್ತದೆ. ಅದರ ಜೊತೆಗೆ ನಾವೀಗ ತಿಂತಾ ಇರ್ತಕ್ಕಂಥ ಚಪಾತಿಗಳಲ್ಲೂ ಕೂಡ ನಮಗೆ ಫ್ಯಾಟ್ ಜಾಸ್ತಿ ಆಗುತ್ತೆ. ಚಪಾತಿ ತಿನ್ನೋದ್ರಿಂದ ಅದಕ್ಕೆ ಎಣ್ಣೆ ಹಾಕಿ ಜಾಸ್ತಿ ಎಣ್ಣೆ ಹಾಕಿ ಮಾಡ್ತಾರೆ, ಚಪಾತಿಯಲ್ಲೂ ಕೂಡ ಫ್ಯಾಟ್ ಇನ್ಕ್ರೀಸ್ ಮಾಡ್ತಕ್ಕಂಥ ಅಂಶಗಳಿದ್ದಾವೆ. ನೀವು ಫ್ಯಾಟ್ ಕಡಿಮೆ ಆಗಬೇಕಂದ್ರೆ ಮುದ್ದೆ ಮತ್ತು ರೊಟ್ಟಿ ಇದನ್ನು ಜಾಸ್ತಿ ಸೇವನೆ ಮಾಡ್ತಾ ಬನ್ನಿ. ತರಕಾರಿಗಳು ಮತ್ತು ಹಣ್ಣುಗಳನ್ನು ಜಾಸ್ತಿ ಸೇವನೆ ಮಾಡ್ತಾ ಬನ್ನಿ. ಅದರ ಜೊತೆಗೆ ರಾತ್ರಿ ಏಳು ಗಂಟೆ ಒಳಗಡೆ ನೀವು ಪ್ರಸಾದ ಮಾಡಿ ಮಲ್ಕೊಂಡ್ರೆ ನಿಮಗೇನಾಗುತ್ತೆ, ಅದು ಸರಿಯಾಗಿ ಡೈಜೆಷನ್ ಆಗುತ್ತೆ. ಇಲ್ಲಾಂದರೆ ನೀವು ತಡ ಆಹಾರ ಒಂಬತ್ತು ಒಂಬತ್ತುವರೆಗೆ ಏನಾದರೂ ಪ್ರಸಾದ ಮಾಡಿದರೆ ನಿಮ್ಮ ಹೊಟ್ಟೆ ಯಾವತ್ತೂ ಕರಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹೊಟ್ಟೆಯನ್ನು ಕರಗಿಸ್ಲಿಕ್ಕಾಗಿಯೇ ಯಾವೆಲ್ಲ ಆಸನಗಳನ್ನ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಈಗ ನೋಡೋಣ ಮಾಹಿತಿಯನ್ನು. ಮೊದಲು ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ರೀತಿಯಾಗಿ ಅಧೋಮುಖ ಶ್ವಾನಾಸನದಲ್ಲಿ ಬರಬೇಕು. ದಂಡಾಸನ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಈ ರೀತಿಯಾಗಿ ಇಪ್ಪತ್ತು ಬಾರಿ ಮಾಡಬೇಕು. ಇದಾದಮೇಲೆ ನೆಕ್ಸ್ಟ್ ಎರಡು ಕೈಗಳನ್ನ ನೆಲಕ್ಕೆ ಈ ರೀತಿ ಸ್ಪರ್ಶ ಮಾಡಬೇಕು. ನೇರ ನಿಂತ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಇದಾದಮೇಲೆ ಮೌಂಟೇನ್ ಶೇಪಿಗೆ ಬರಬೇಕು. ದೀರ್ಘವಾಗಿ ಶ್ವಾಸ ಪ್ರಶ್ವಾಸ ಮಾಡಬೇಕು. ರಿಲ್ಯಾಕ್ಸ್ ಮಾಡಿದ್ಮೇಲೆ ಮತ್ತೆ ದಂಡಾಸನ ಸ್ಥಿತಿಗೆ ಬನ್ನಿ. ವಕ್ರದಂಡ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಉಸಿರು ತೆಗೆದುಕೊಳ್ಬೇಕು, ಉಸಿರು ಬಿಡಬೇಕು. ಏಳು, ಉಸಿರು ತೆಗೆದುಕೊಳ್ಬೇಕು, ಉಸಿರು ಬಿಡಬೇಕು. ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಇದಾದಮೇಲೆ ಮತ್ತೆ ಮೌಂಟೇನ್ ಸ್ಥಿತಿಗೆ ಬನ್ನಿ. ಮೊಣಕೈ ನೆಲಕ್ಕೆ ಸ್ಪರ್ಶ ಆಗಿರಲಿ. ದೀರ್ಘವಾಗಿ ಶ್ವಾಸ ಪ್ರಶ್ವಾಸ ಮಾಡಿ. ನಿಧಾನವಾಗಿ ಮತ್ತೆ ದಂಡಾಸನದ ಮೊದಲನೇ ವೇರಿಯೇಷನ್ಗೆ ಬನ್ನಿ. ನಿಧಾನವಾಗಿ ಶಶಾಂಕಾಸನ ಮಾಡಿ. ದೀರ್ಘ ಶ್ವಾಸ ಪ್ರಶ್ವಾಸ ಮಾಡಬೇಕು. ನಿಧಾನ ಮತ್ತೆ ಭುಜಂಗಾಸನ. ದೀರ್ಘವಾಗಿ ಉಸಿರಾಟ ಮಾಡಿ. ಈ ಭುಜಂಗಾಸನವನ್ನು ಕೂಡ ಇಪ್ಪತ್ತು ಸರಿ ಅಭ್ಯಾಸ ಮಾಡಬೇಕು. ಉಸಿರು ಬಿಡಬೇಕು, ಉಸಿರು ತೆಗೆದುಕೊಳ್ಬೇಕು. ಒಂದು, ಉಸಿರು ಬಿಡಬೇಕು, ಉಸಿರು ತೆಗೆದುಕೊಳ್ಳಿ. ಎರಡು, ಮೂರು, ನಾಲ್ಕು, ನಾಭಿಯನ್ನು ಗಮನಿಸ್ತಾ ಮಾಡಿ. ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು.
ಇದಾದಮೇಲೆ ಅರ್ಧ ಭುಜಂಗಾಸನ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಕೈ ಮೇಲೆ ಭಾರ ಹಾಕಬಾರ್ದು, ಬರೀ ಎದೆ ಮಾತ್ರ ಮೇಲೆತ್ತಬೇಕು. ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಯಾವುದೇ ಕಾರಣಕ್ಕೂ ಎಲ್ಬೋಸ್ನ ಲಿಫ್ಟ್ ಮಾಡಬಾರ್ದು. ವಾಪಸ್ ಅರ್ಧ ಭುಜಂಗಾಸನ ಆದಮೇಲೆ ಶಲಭಾಸನ. ಒಂದು, ಎರಡು, ಮೂರು. ಉಸಿರು ತೆಗೆದುಕೊಳ್ತಾ ಕಾಲ ಮೇಲೆ, ಉಸಿರು ಬಿಡ್ತಾ ಕಾಲು ಕೆಳಗೆ. ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ರಿಲ್ಯಾಕ್ಸ್. ದೀರ್ಘ ಶ್ವಾಸ ಪ್ರಶ್ವಾಸ ಮಾಡಿ. ನಿಧಾನವಾಗಿ ಉಸಿರಾಟ ಮಾಡಿ. ಮತ್ತೆ ನಿಧಾನವಾಗಿ ಭುಜಂಗಾಸನಕ್ಕೆ ಬನ್ನಿ. ಅಧೋಮುಖ ಶ್ವಾನಾಸನಕ್ಕೆ ಬನ್ನಿ. ಮತ್ತೀಗ ದಂಡಾಸನ ಸ್ಥಿತಿಗೆ ಬನ್ನಿ. ರೆಡಿ. ದಂಡಾಸನ ಚಲನೆ. ಒನ್, ವಾಪಸ್, ಟೂ, ವಾಪಸ್, ತ್ರೀ, ವಾಪಸ್, ಫೋರ್, ವಾಪಸ್, ಫೈವ್, ವಾಪಸ್, ಸಿಕ್ಸ್, ವಾಪಸ್, ಸೆವೆನ್, ವಾಪಸ್, ಏಯ್ಟ್, ವಾಪಸ್, ನೈನ್, ವಾಪಸ್, ಟೆನ್ ವಾಪಸ್, ಲೆವೆನ್ ವಾಪಸ್, ಟ್ವೆಲ್ ವಾಪಸ್, ತರ್ಟೀನ್ ವಾಪಸ್, ಫೋರ್ಟೀನ್ ವಾಪಸ್, ಫಿಫ್ಟೀನ್ ವಾಪಸ್, ಸಿಕ್ಸ್ಟೀನ್ ವಾಪಸ್, ಸೆವೆಂಟೀನ್ ವಾಪಸ್, ಏಯ್ಟೀನ್ ವಾಪಸ್, ನೈನ್ಟೀನ್ ವಾಪಸ್, ಟ್ವೆಂಟಿ. ಹೋಲ್ಡ್ ಮಾಡಿ. One two three four five. ಈ ಥರ ಮಾಡೋದ್ರಿಂದ ಸೈಡಲ್ಲಿರ್ತಕ್ಕಂಥ ಫ್ಯಾಟ್ ಸಂಪೂರ್ಣ ಕರಗುತ್ತೆ. One two three four five. ವಾಪಸ್ ದೀರ್ಘವಾಗಿ ಶ್ವಾಸ ಪ್ರಶ್ವಾಸ ಮಾಡಿ. ಸ್ಲೋಲಿ ನಿಧಾನವಾಗಿ ನಿಮ್ಮ ಎರಡು ಕಾಲುಗಳನ್ನ ಈ ರೀತಿ ಜೋಡಿಸ್ಕೊಳ್ಳಿ. ಕೈಗಳನ್ನು ನೆಲಕ್ಕೆ ಸ್ಪರ್ಶ ಮಾಡಿ. ಕಟಿಮರ್ದನಾಸನ. ನಿಧಾನವಾಗಿ ಒನ್ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು. ಅಪೋಸಿಟ್ ಸೈಡ್ ರೀತಿ ಕೈಗಳ ನೆಲಕ್ಕೆ ಸ್ಪರ್ಶ ಮಾಡಬೇಕು. ಬಾಡಿ ಸ್ಟ್ರೈಟ್ ಆಗಿರಲಿ. ಒಂದು ಎರಡು ಮೂರು ನಾಲ್ಕು ಐದು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು. ಈ ರೀತಿ ಮಾಡೋದ್ರಿಂದ ಸೈಡಲ್ಲಿರ್ತಕ್ಕಂಥ ಎಲ್ಲ ಫ್ಯಾಟು ಕೂಡ ಸಂಪೂರ್ಣ ಕರಗುತ್ತೆ. ಅದರ ಜೊತೆಗೆ ಹೊಟ್ಟೆನೂ ಕೂಡ ಸಣ್ಣ ಆಗುತ್ತೆ. ಇದಾದಮೇಲೆ ನೆಕ್ಸ್ಟ್ ನಿಧಾನವಾಗಿ ಮತ್ತೆ ದಂಡಾಸನ ಸ್ಥಿತಿಗೆ ಬನ್ನಿ.
ಒಂದು, ಎರಡು, ಒನ್, ಟೂ. ಇದೆರಡು ಕಾಲು ಬಂದಾಗ ಅದು ಒಂದು ಕೌಂಟ್ ಆಗುತ್ತೆ. ಎರಡು ಸೇರಿದಾಗ ಒಂದು ಕೌಂಟ್. ಅದೇ ರೀತಿ ಟ್ವೆಂಟಿ ಟೈಮ್ಸ್ ಮಾಡಬೇಕು. ಬಾಡಿ ಫುಲ್ ಸ್ಟ್ರೈಟ್ ಆಗಿರ್ಬೇಕು. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಇದೇ ರೀತಿ ನೀವು ಏನು ಮಾಡಬೇಕು, ರಿಲ್ಯಾಕ್ಸ್ ಮಾಡಬೇಕು. ದೀರ್ಘವಾಗಿ ಶ್ವಾಸ ಪ್ರಶ್ವಾಸ ಮಾಡಬೇಕು. ಮಧ್ಯದಲ್ಲಿ ಒಂದು ಐದು ಸೆಕೆಂಡ್ ಗ್ಯಾಪ್ ತೊಗೊಂಡ್ಮೇಲೆ ಮತ್ತೆ ಮೌಂಟೇನ್. ಇದಾದಮೇಲೆ ಒಂದು, ಎರಡು ಪಾರ್ಶ್ವ ದಂಡಾಸನ, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ಈ ರೀತಿ ಹತ್ತೊಂಬತ್ತು ಸಲ ಮಾಡಿದ್ಮೇಲೆ ಹತ್ತೊಂಬತ್ತನೇ ಬಾರಿ ಮತ್ತು ಇಪ್ಪತ್ತನೇ ಬಾರಿ ಒಂದು ಐದು ಸೆಕೆಂಡ್ ಹೋಲ್ಡ್ ಮಾಡಬೇಕು. One, two, three, four, five. ಮತ್ತು one, two, three, four, five. Mountain. ನಿಧಾನವಾಗಿ ಮೇಲ್ ನೋಡಿ, ದೀರ್ಘ ಶ್ವಾಸ ಪ್ರಶ್ವಾಸ ಮಾಡಿ. ನಿಧಾನ ಮತ್ತೆ ಮೌಂಟೇನ್, ಅಧೋಮುಖ ಶ್ವಾನಾಸನ ಸ್ಥಿತಿ ಬನ್ನಿ. ಹಾಗೆ ದಂಡಾಸನ ಚಲನೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಮೌಂಟೇನ್. ದೀರ್ಘ ಶ್ವಾಸ ಪ್ರಶ್ವಾಸ ಮಾಡಿ. ಮತ್ತೆ ಅಧೋಮುಖ ಶ್ವಾನಾಸನ.
ನಿಧಾನವಾಗಿ ಮತ್ತೆ ದಂಡಾಸನ ಸ್ಥಿತಿಗೆ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಉಸಿರು ತೆಗೆದುಕೊಳ್ತಾ ಕೈ ಮೇಲೆ, ಉಸಿರು ಬಿಡ್ತಾ ಕೈ ಕೆಳಗೆ. ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. Hold on. One, two, three, four, five. ಇಪ್ಪತ್ತು. Hold on. One, two, three, four, five. Bhujangasana, Shashankasana, ಮತ್ತು ಭುಜಂಗಾಸನ, ಮತ್ತು ಶಶಾಂಕಾಸನ. ನಿಧಾನವಾಗಿ ವಜ್ರಾಸನ ಕುತ್ಕೋಬೇಕು. ದೀರ್ಘವಾಗಿ ಉಸಿರಾಟ ಮಾಡಬೇಕು. ಹೊಟ್ಟೆ ಗಮನಿಸ್ಬೇಕು.